ನಾವು ರೈತರು ಇವತ್ತಿನ ದಿವಸ ಎಲ್ಲಿವರೆಗೆ ಇವತ್ತು ನಾವು ಒಂದಾಗಲ್ಲ, ಅಲ್ಲಿವರೆಗೆ ನಮಗೆ ಭವಿಷ್ಯ ಇಲ್ಲ. ಇವೆಲ್ಲ ನಾಟಕ ಕಂಪ್ನಿಗಳನ್ನೆಲ್ಲ ನೋಡಿದ್ವಿ, ಪೊಲೀಸರಿಗೆ ಹಿಂದೆ ತಿರುಗಿಸೋದು, ಮುಂದೆ ತಿರುಗಿಸೋದು, ಇವೆಲ್ಲ ಯಾರು ನಮ್ಗೆ ಯಾವ ಮಗನೂ ಅನ್ಸಲ್ಲ. ಇಲ್ಲಿ 3 ದಿನ ಆಯ್ತು ಹಿಂಗೆ ನಡೆದ ನಮ್ಮ ಕೂಡ ನಾಟಕ. ನಾವೇನು ಯಾವ ಮಕ್ಕಳು ಎಂದವಲ್ಲ, ಯಾರ ಮಕ್ಕಳು ಏನು ಉಂಡಿದಲ್ಲ, ತಿಂದಿದಲ್ಲ, ಏನು ಮಾಡಿದವರಲ್ಲ. ಸ್ವಾಭಿಮಾನಿಗಳಿದ್ದೇವು ನಾವು, ಮತ್ತೊಬ್ಬರಿಗೆ ಅನ್ನ ಹಾಕೋರಿದ್ದೇವು, ಮತ್ತೊಬ್ಬರಿಗೆ ಕೈ ಚಾಚಿ ಕೊಡೋರಿದ್ದೇವು, ಮತ್ತೊಬ್ಬರ ಕೈ ಬೇಡ್ಕೊಳ್ಳೋಂತ ರೈತ ಜನ ಸಮಾಜ ಅಲ್ಲಿದು.
ಇಂದು ಜಿಲ್ಲಾ ರೈತ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವ ಮತ್ತು ಇಡೀ ರೈತರ ನೇತೃತ್ವದಲ್ಲಿ ಏನದ ಇವತ್ತು ನಮ್ಮ ಜಿಲ್ಲೆಗೆ ಆಗಮಿಸಿದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂಥ ಬೇಡಿಕೆಯನ್ನು ಇಟ್ಟುಕೊಂಡು ಇವತ್ತೇನದ ನಿರಂತರವಾಗಿ ಸಾರ್ವಜನಿಕರ ಉದ್ಯಾನವನದಲ್ಲಿ ಏನು ಇವತ್ತು ಧರಣಿ ಸತ್ಯಾಗ್ರಹ ನಡೆದಿದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಈ ಧರಣಿ ಸತ್ಯಾಗ್ರಹ ಬಂದು ಒಂದು ಮನವಿಯನ್ನು ಸ್ವೀಕರಿಸಬೇಕಾಗಿತ್ತು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬರದೇ ಹೋದ ಕಾರಣದಲ್ಲಿ ರೈತರು ಕೂಡ ಬಹಳ ರುಚಿಗಿದ್ದಾರೆ. ದಯಮಾಡಿ ಇದನ್ನ ನಾವು ವೀರ ಕನ್ನಡಿಗರ ಸೇನೆ ರೈತ ಹೋರಾಟ ಸಮಿತಿ ಖಂಡಿಸ್ತಾ ಇದ್ದೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವರಾದರೂ ಕೂಡ ಬಂದು ಮನವಿಯನ್ನು ಸ್ವೀಕಾರ ಮಾಡಬೇಕಾಗಿತ್ತು. ಇದನ್ನು ಕೂಡ ಖಂಡಿಸ್ತಾ ಇದ್ದೀವಿ. ಯಾಕಂದರೆ 100ಕ್ಕೆ ಪ್ರತಿಶತ ಇವತ್ತು 80ರಷ್ಟು ಏನದ ಉದ್ದು, ಹೆಸರು, ತೊಗರಿ ಇನ್ನಿತರ ಬೆಳೆಗಳು ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ರೈತ ಕಂಗಾಲಾಗಿದ್ದಾರೆ. ದಯಮಾಡಿ ದಿನನಿತ್ಯದ ನಮ್ಮ ಬದುಕಿನ ಉಪಜೀವನಕ್ಕೆ ಈ ರೈತರು ದುಡಿತಕ್ಕಂಥ, ರೈತರು ಆಗ್ತಕ್ಕಂಥ ಅನ್ನವೇ ಕಾರಣ.
ಇವತ್ತಿನ ದಿನ ಪೊಲೀಸ್ ಪ್ರೊಟೆಕ್ಷನ್ ಮತ್ತು
ಹಾಗಾಗಿ ರೈತರನ್ನು ಹತ್ತಿಕ್ಕಲು ಇವತ್ತು ಸುಮಾರು ಪೊಲೀಸ್ ಏನದ ಇವತ್ತು ಬಂದೋಬಸ್ತ ಸಾವಿರಾರು ಪೊಲೀಸ್ ನಿಯೋಜನೆ ಮಾಡಿದ್ದಾರೆ. ದಯಮಾಡಿ ರೈತರ ಕಾಳಜಿ ಇದ್ರೆ ಇವತ್ತು ಉಸ್ತುವಾರಿ ಸಚಿವರಾಗಲಿ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ರೈತ ಅಧಿಕಾರಿಗಳು ಕೂಡ ಬರಬೇಕಾಗಿತ್ತು. ಇವ್ರು ಯಾರು ಬರದೇ ಹೋದಲ್ಲಿ ದಯಮಾಡಿ ಇವತ್ತು ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತದೆ. ಇದನ್ನು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಈಗಲಾದರೂ ದಯಮಾಡಿ ಇನ್ನೂ ಸಮಯ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಬಂದು ಮನವಿಯನ್ನು ಸ್ವೀಕಾರ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.